ನಮಸ್ತೆ, Pavithraa Creationsಗೆ ಸ್ವಾಗತ. ಇವತ್ತು ನಾವು ಮನೆಯಲ್ಲೇ tinted lip balm ಹೇಗೆ ಮಾಡೋದು, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು ಯೂಸ್ ಮಾಡುವಂಥ ಒಂದು 100% ನ್ಯಾಚುರಲ್ ಆಗಿರೋ ಲಿಪ್ ಬಾಮ್ನ ಅಂತ ಹೇಳ್ತೀನಿ. ಇಲ್ಲಿ ನಾನು ಗ್ಲಾಸ್ ಕಂಟೈನರ್ನ ತಗೊಂಡಿದ್ದೀನಿ. ಯಾಕೆ ಅಂತಂದರೆ ಇಲ್ಲಿ ನಾನು ಬೀಸ್ ವ್ಯಾಕ್ಸ್ನ ಯೂಸ್ ಮಾಡ್ತೀನಿ. ಡಬಲ್ ಬಾಯ್ಲರ್ ಮಾಡೋಕ್ಕೆ ನನಗೆ ಗ್ಲಾಸ್ ಕಂಟೈನರ್ ಬೇಕು. ಸೊ ಹೀಟ್ ರೆಸಿಸ್ಟೆನ್ಸ್ ಆಗಿರುವಂಥದ್ದು, ಅದಕ್ಕೋಸ್ಕರ. ಪ್ಲಸ್ ನಾನು ಶಿಯಾ ಬಟರು, ಇದು ಶಿಯಾ ಬಟರು ನಿಮಗೆ ಒಳ್ಳೆ ಮಾಯ್ಶ್ಚರ್ ಕೊಡುತ್ತೆ ಲಿಪ್ಗಳಿಗೆ, ಡ್ರೈ ಆಗೋಕ್ಕೆ ಬಿಡಲ್ಲ, ತುಂಬ ಸಾಫ್ಟಾಗಿಡುತ್ತೆ ನಿಮ್ಮದು ಲಿಪ್ಗಳನ್ನು. ಸೊ ಹಾಗಾಗಿ ಇಲ್ಲಿ ಶಿಯಾ ಬಟರ್ ತಗೋತಾ ಇದ್ದೀನಿ, ಬೀಸ್ ವ್ಯಾಕ್ಸು, ಶಿಯಾ ಬಟರು. ಅದಾದಮೇಲೆ ನಾನಿಲ್ಲಿ ಕೊಕೊನೆಟ್ ಆಯಿಲ್ ತಗೋತೀನಿ. ಕೊಕೊನೆಟ್ ಆಯಿಲ್ ಅಂದರೆ ನಾನು ಇನ್ಫ್ಯೂಸ್ ಮಾಡಿರೋ ಕೊಕೊನೆಟ್ ಆಯಿಲ್, ಅಂದರೆ ಇಲ್ಲಿ ಇದು ಬಂದ್ಬಿಟ್ಟು ಆಲ್ಕಲಿನ್ ರೂಟ್ ಅಂತಾರೆ ಅಥವಾ ರತನ್ ಜೋತ್ ಅಂತ. ಇದನ್ನು ನೀವು ಆಯಿಲಲ್ಲಿ ಸ್ಟೋರ್ ಮಾಡಿಟ್ರೆ ಸನ್ಲೈಟಲ್ಲಿ ಅದರದ್ದು ನ್ಯಾಚುರಲ್ ಕಲರಿಂಗ್ನ ಆಯಿಲ್ಗೆ ಬಿಡುತ್ತೆ. ಇದು ಒಂದು ನ್ಯಾಚುರಲ್ ಕಲರಿಂಗ್ ಸಿಗೋದ್ರಿಂದ ನಿಮ್ಮದು ಲಿಪ್ ಬಾಮು ತುಂಬ ಚೆನ್ನಾಗಾಗ್ತದೆ, ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ, ಯೂಸ್ ಮಾಡಿದಾಗಲೂ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಇಲ್ಲಿ ನಾನು ಯಾವುದು ಕಲರ್ ಯೂಸ್ ಮಾಡ್ತಾಯಿಲ್ಲ, ಯಾವುದು ಫುಡ್ ಗ್ರೇಡು ಯೂಸ್ ಮಾಡ್ತಿಲ್ಲ, ಮೈಕಾ ಯೂಸ್ ಮಾಡ್ತಿಲ್ಲ, ಏನೂ ಯೂಸ್ ಮಾಡ್ತಿಲ್ಲ. ಇನ್ಫ್ಯೂಸ್ಡ್ ಆಯಿಲ್ ಇದೆಯಲ್ಲ, ಸೊ ಅದನ್ನಷ್ಟೇ ಯೂಸ್ ಮಾಡ್ತಿರೋದು. ನೋಡಿ ಎಷ್ಟು ಚೆಂದ ಕಲರ್ ಇದೆ ಅಂತ ಇದು. ಸೊ ಇದನ್ನು ಯೂಸ್ ಮಾಡಿಕೊಂಡು ಹೇಗೆ ಮಾಡೋದು, ಇದನ್ನು ಯೂಸ್ ಮಾಡಿದ್ದಕ್ಕೆ ಇದನ್ನು tinted lip balm ಅಂತ ಕರೀತಾರೆ. ಇವನ್ನು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಯೂಸ್ ಮಾಡ್ಬೋದು. ಅದ್ರ ಜೊತೆ ನಾನಿಲ್ಲಿ ಆಲ್ಮಂಡ್ ಆಯಿಲ್ ತಗೋತಾ ಇದ್ದೀನಿ, ಅಥವಾ ನೀವು ಕ್ಯಾಸ್ಟರ್ಡ್ ಆಯಿಲ್ ಆದರೂ ತಗೊಳ್ಬೋದು. ಈ ಕಾಂಬಿನೇಷನ್ಸಲ್ಲಿ ನೀವು ಮಾಡಬೇಕು ಅಂದರೆ ಡಬಲ್ ಬಾಯ್ಲರ್ ಮೆಥಡಲ್ಲೇ ಮಾಡಬೇಕು. ಡೈರೆಕ್ಟಾಗಿ ಯಾವಾಗಲೂ ಇದನ್ನು ನೀವು ಡೈರೆಕ್ಟ್ ಹೀಟ್ ಮಾಡಬಾರ್ದು. ಸೊ ಇಲ್ಲಿ ನಾನು ನೋಡಿ ಡಬಲ್ ಬಾಯ್ಲರ್ ಮೆಥಡಲ್ಲಿ ಮಾಡ್ತಾಯಿದ್ದೀನಿ. ಸೊ ಇದು ಮೆಲ್ಟ್ ಆಗೋವರೆಗೂ ನಾವು ವೆಯ್ಟ್ ಮಾಡೋಣ. ಇದು ಮೆಲ್ಟ್ ಆಗುತ್ತೆ. ಮತ್ತು ಇದ್ರದ್ದು ಬೆನಿಫಿಟ್ಸ್ ಏನಂತಂತಂದರೆ, ನಿಮ್ದೇನಾದ್ರು ಈ ಚಳಿಗಾಲಕ್ಕೆ ಲಿಪ್ಪೆಲ್ಲ ಹೊಡೆದಿತ್ತು ಅಂತಂದರೆ ಇದನ್ನು ಯೂಸ್ ಮಾಡೋದ್ರಿಂದ ಸಾಫ್ಟ್ ಆಗುತ್ತೆ, ಹೊಡೆದಿರೋದೆಲ್ಲ ಹೋಗುತ್ತೆ. ಮತ್ತು ನಿಮಗೆ ಇಲ್ಲಿ ಆಲ್ಕಲಿನ್ ರೂಟ್ ಎಲ್ಲ ಯೂಸ್ ಮಾಡಿರೋದ್ರಿಂದ ಚೆಂದ ಆಗುತ್ತೆ, ಸ್ಕಿನ್ನು ಸಾಫ್ಟಾಗಿ ಕಲರ್ ಬರುತ್ತೆ, ನ್ಯಾಚುರಲ್ ಆಗಿರೋ ಒಂದು ಕಲರು ನಿಮಗೆ ಲಿಪ್ಗೆ ಕೊಡ್ತದೆ. ಮತ್ತು ಸಾಫ್ಟಾಗಿ ಶೈನಿಂಗ್ ಆಗಿರುತ್ತೆ. ಈಗ ನಾನು ಇದನ್ನು ಚಿಕ್ಕ ಬೌಲಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಅದನ್ನು ನಾನು ಕಂಟೈನರ್ಗೆ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಆಫ್ಟರ್ ಟ್ರಾನ್ಸ್ಫರ್ ಆದಮೇಲೆ ತುಂಬ ಹೀಟ್ ಇಲ್ದಿದ್ದಾಗ ವಿಟಮಿನ್ ಇ ಕ್ಯಾಪ್ಸುಲ್ ಒಂದು ಆ್ಯಡ್ ಮಾಡ್ಕೊಳ್ಬೋದು. ಆಮೇಲೆ ಆಪ್ಷನಲ್ಲು ಎಸೆನ್ಷಿಯಲ್ ಆಯಿಲು. ಇಲ್ಲಿ ನಾನು ಎಸೆನ್ಷಿಯಲ್ ಆಯಿಲ್ ಯೂಸ್ ಮಾಡ್ತಿಲ್ಲ, ಯಾಕೆ ಅಂತಂದರೆ ನಾನು ಚಿಕ್ಕ ಮಕ್ಕಳಿಗೂ ಕೊಡೋದ್ರಿಂದ ಅದರ ಅವಶ್ಯಕತೆ ಇಲ್ಲ, ಎಸೆನ್ಷಿಯಲ್ ಆಯಿಲ್ದು ಅವಶ್ಯಕತೆ ಲಿಪ್ ಬಾಮ್ಗೆ ಇಲ್ಲ. ಸೊ ಹಾಗಾಗಿ ನಾನು ಇಲ್ಲಿ ಎಸೆನ್ಷಿಯಲ್ ಆಯಿಲ್ನ ಯೂಸ್ ಮಾಡ್ತಾಯಿಲ್ಲ. ಇದು ಕಂಟೈನರು, ಇದು ಕೂಡ ಒಳ್ಳೆ ಕ್ವಾಲಿಟಿ ಫುಡ್ ಗ್ರೇಡ್ ಕಂಟೈನರ್ ತೊಗೊಂಡಿದ್ದೀನಿ. ಯಾಕೆ ಅಂತಂದರೆ ನಾವು ಯೂಸ್ ಮಾಡ್ತಿರೋದು ಲಿಪ್ಗೆ, ಸೊ ಹಾಗಾಗಿ ಕಂಟೈನರ್ ಕೂಡ ಒಳ್ಳೆ ಕ್ವಾಲಿಟಿದಾಗಿರಬೇಕು. ನೋಡಿ ಇಲ್ಲಿ ಕಂಟೈನರ್ಗೆ ನಾನಿವಾಗ ಹಾಕ್ತಾಯಿದ್ದೀನಿ. ಕಲರು ಅಷ್ಟೇ ತುಂಬ ಸೂಪರಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ನಿಮಗೆ ಈ ಪ್ರಾಡಕ್ಟು ಬೇಕು ಅಂತಂದರೆ ನನ್ನ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ಡಿಸ್ಪ್ಲೇಯಲ್ಲಿ ಹಾಕಿರ್ತೀನಿ. ನಾವು ನಿಮಗೆ ಕೊರಿಯರ್ ವ್ಯವಸ್ಥೆ ಮೂಲಕ ಇದನ್ನು ವಿತಿನ್ 2 ಡೇಸಲ್ಲಿ ನಿಮ್ಮ ಮನೆಗೆ ತಲುಪಿಸ್ತಾ ಇದ್ದೀವಿ. ಇವನ್ನು 2 ಇಯರ್ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಇದನ್ನು ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ, ಸಾಫ್ಟ್ ಆಗುತ್ತೆ ನಿಮ್ಮದು ಲಿಪ್ಪು. ಸೊ ನನ್ನ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಮತ್ತು ನಾನು ಕೊಡ್ತಿರೋ ಇನ್ಫಾರ್ಮೇಷನ್ಸ್ ಇಷ್ಟ ಆಯ್ತಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೆ ಈ ವಿಡಿಯೋ ರಿಲೇಟೆಡ್ ಏನಾದರೂ ಕ್ವಶನ್ಸ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ನಾನು ಆನ್ಸರ್ ಮಾಡ್ತೀನಿ. ಅಷ್ಟೇ ಅಲ್ಲದೆ ನಾವು ಮನೆಯಲ್ಲೇ ಹರ್ಬಲ್ ಪ್ರಾಡಕ್ಟ್ಗಳನ್ನು ಮಾಡ್ತೀವಿ. ಕೋಲ್ಡ್ ಪ್ರೋಸೆಸ್ ಸೋಪ್ಗಳು ಮಾಡ್ತೀವಿ, ಹೇರ್ ಆಯಿಲ್ ಮಾಡ್ತೀವಿ, ಕುಂಕುಮಾದಿ ತೈಲ ಮಾಡ್ತೀವಿ, lip balm, face wash powder, ಹೀಗೆ ತುಂಬ ವೆರೈಟೀಸ್ ಪ್ರಾಡಕ್ಟು ನಮ್ಮ ಹತ್ರ ಅವೈಲಬಿಲಿಟೀಸ್ ಇದೆ. ಎಲ್ಲ ಹರ್ಬಲ್ ಪ್ರಾಡಕ್ಟೇ ಆಗಿರೋದು ಮತ್ತು ಹೋಮ್ ಮೇಡು. ನಿಮಗೆ ಅದರದ್ದು ಇನ್ಫಾರ್ಮೇಷನ್ಸ್ ಬೇಕು ಅಂದರೆ ನನ್ನ ವಾಟ್ಸಪ್ ನಂಬರ್ಗೆ, ಇದು ನಂಬರ್ ಕೊಟ್ಟಿದ್ದೀನಲ್ಲ, ಅದರಲ್ಲಿ ವಾಟ್ಸಪ್ ಇದೆ. ಆ ನಂಬರ್ಗೆ ಆಯ್ ಅಂತನೋ ಅಥವಾ ಪ್ರಾಡಕ್ಟ್ ಡೀಟೇಲ್ಸ್ ಅಂತನೋ ನೀವು ಮೆಸೇಜ್ ಹಾಕಿದರೆ ನಾನು full details with price, benefits ಎಲ್ಲದು ನಿಮಗೆ ವಾಟ್ಸಪ್ಗೆ ಮಾಡ್ತೀನಿ. ನೋಡಿ, ಎಷ್ಟು ಚೆಂದ ಕಲರ್ ಕಾಣಿಸ್ತಾ ಇದೆ ಅಂತಂದರೆ ತುಂಬ ಚೆನ್ನಾಗಿದೆ. Thank you so much.